ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel Lakshmi simple ಲೈಫ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಖಾರ ತರಗನ ನಾವು ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಬೆಲ್ಲೈಕನ್ನ ಒತ್ತಿ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನೋಡಿ, ಈ ರೀತಿ ತರಗ ಮಾ ಯಾವ ರೀತಿ ಮಾಡ್ತೀವಿ ಅನ್ನೋದು ತೋರಿಸ್ತೇನೆ. ಇದನ್ನು ನೋಡ್ತಿರ್ಬೋದು, ಕೈಯಲ್ಲಿ ಇದು ಮಾಡಿದರೆ ಎಷ್ಟು ಚೆನ್ನಾಗಿ ತಳ್ಳಗೆ ಆಗೈತೆ ಅಂತ. ಸೊ ಲಟ್ಟಿಸುವಾಗ ಆ ಕಡೆ ಈ ಕಡೆ ಆದ್ರೂ ಎಣ್ಣೆಯಲ್ಲಿ ಕರಿಯುವಾಗ ಮಾತ್ರ ಇದು ರೌಂಡಾಗಿ ಶೇಪ್ ಬರುತ್ತೆ ನೋಡಿ. ಹಾಗಾಗಿ ಬನ್ನಿ ಇವಾಗ ಏನೇನು ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಇದರೊಳಗಡೆ ಫಸ್ಟಿಗೆ ನಾನು ಹಸಿಮೆಣಸಿನ್ಕಾಯಿ ಒಂದು ಒಂದು ಕೆ ಜಿ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಒಂದು ಹತ್ತು ಮೆಣಸಿನ್ಕಾಯಿ ಮತ್ತು ಒಂದು ಪ್ಯಾಕೆಟು ಜೀರಿಗೆ, ಒಂದು ಪ್ಯಾಕೆಟು ಅಜ್ವಾಯಿನು ಮತ್ತು ಕೊತ್ತಂಬರಿ ಹಾಕಿದ್ದೀನಿ. ಈ ಕಡೆ ನಾನು ಗೋಧಿ ಹಿಟ್ಟನ್ನು ನಾದ್ತಾ ಇದ್ದೀನಿ ನೋಡಿ. ಗೋಧಿ ಹಿಟ್ಟು ಏನಕ್ಕೆ ಅಂದರೆ ನಾನು ಮೈದಾ ಯೂಸ್ ಮಾಡ್ತಾ ಇಲ್ಲ, ಮಕ್ಕಳೆಲ್ಲ ತಿಂತವೆ ಅಂತ ಹೇಳಿಬಿಟ್ಟು ಗೋಧಿ ಹಿಟ್ಟನ್ನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಒಂದು ಕೆ ಜಿ ಗೋಧಿ ಹಿಟ್ಟು, ಅದಕ್ಕೆ ಅರ್ಧ ಕೆ ಜಿ ನಾನು ಬೇಸನ್ ಹಿಟ್ಟು, ಅಂದರೆ ಏನು ಇದು ಕಡಲೆ ಹಿಟ್ಟಿರುತ್ತಲ್ಲ, ಆ ಹಿಟ್ಟನ್ನು ಇದ್ರ ಒಳಗಡೆ ಸೇರಿಸ್ತೀನಿ. ಅರ್ಧ ಕೆ ಜಿ ಅಷ್ಟೇ ಸೇರಿಸ್ತಾ ಇದ್ದೀನಿ ನೋಡಿ. ಒಂದು ಕೆ ಜಿ ಹಿಟ್ಟಿಗೆ ಸ ಅಂದರೆ ಸಮಾನ ಇರಬೇಕು. ಸಮಾನ ಇತ್ತು ಅಂದರೆ ಅದು ಲಟ್ಟಿಸೋಕ್ಕೆ ಬರಲ್ಲ, ಯಾಕಂದರೆ ಹದ ಹೋಗಿಬಿಡತ್ತೆ ಕಡಲೆ ಹಿಟ್ಟಿಂದ. ಹಾಗಾಗಿ ನಾವು ಒಂಚೂರು ಜಾಸ್ತಿನೇ ತೊಗೊಳ್ಳೋದು ನೋಡಿ. ಸೊ ಇವಾಗ ನೋಡಿ ಮತ್ತೆ ತಿರ್ಗಾ ನಾನು ಎರಡೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಈ ರೀತಿ. ಕೈಯಿಂದ ಈ ರೀತಿ ಮಾಡ್ತಾಯಿದ್ದೀನಿ ಅಂತ ಅಂದ್ಕೋಬೇಡಿ, ಯಾಕಂದರೆ ಜಾಸ್ತಿ ಹಿಟ್ಟು ಐತೆ ಇದು. ಜಾಸ್ತಿ ಹಿಟ್ಟಿದ್ದರೆ ಅದು ಸಣ್ಣ ಪಾತ್ರೆಯಲ್ಲೆಲ್ಲ ಕಲ್ಸೋಕ್ಕಾಗಲ್ಲ. ಸೊ ಈ ರೀತಿ ಎಲ್ಲನೂ ಆಗಬೇಕು. ಅದಕ್ಕೆ ಆ ಪೇಸ್ಟ್ ಮಾಡಿದ್ದೀನಿ ನೋಡಿ, ಆ ಏನು ಪೇಸ್ಟ್ ಇದೆ ಇವಾಗ ನಾನು ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಕೈಯಿಂದನೇ ಅದನ್ನು ಎಲ್ಲನೂ ಇದು ಮಾಡಬೇಕಾಗತ್ತೆ. ಪೇಸ್ಟ್ ಏನು ಮಾಡಿದ್ದೀವಿ ನೋಡಿ, ಅದು ಮಿಶ್ರಣ ಅದು ನೀಟಾಗಿ ಅದರೊಳಗಡೆ ಹಿಟ್ಟು ಒಳಗಡೆ ಮ್ಯಾಚ್ ಅಂದರೆ ಸೇರಿಸ್ಕೋಬೇಕು ಈ ರೀತಿ. ಸೊ ಎಲ್ಲ ಸೇರಿಸ್ಕೊಂಡು ಆದಮೇಲೆ ಇವಾಗ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಎಷ್ಟು ಬೇಕೋ ನೀವು ನೋಡ್ಕೊಂಡ್ಬಿಟ್ಟು ಉಪ್ಪನ್ನು ಹಾಕಿ ಆಯಿತಾ. ಅಂದರೆ ಇದು ತುಂಬಾ ಸುಲಭ ಮಾಡೋದು. ಇಷ್ಟೇ ಇಷ್ಟು ಸಾಮಗ್ರಿ ಮತ್ತು ಒಂಚೂರು ಖಾರದ ಪುಡಿ ಹಾಕ್ತಾಯಿದ್ದೀನಿ, ಯಾಕಂದರೆ ನಾನು ಹಾಕಿರೋ ಮೆಣಸಿನ್ಕಾಯಿ ಖಾರ ಇಲ್ಲ, ಹಾಗಾಗಿ ನಮ್ಮ ಕಡೆ ಎಲ್ಲ ಖಾರ ಜಾಸ್ತಿ ತಿಂತಾರೆ. ಮತ್ತು ಖಾರದ ತರಗ ಮಾಡಬೇಕಾದ್ರೆ ಒಂಚೂರು ಖಾರ ಜಾಸ್ತಿ ಇದ್ರೇ ಅದು ಅದರ ಟೇಸ್ಟೇ ಬೇರೆ ನೋಡಿ. ಹಾಗಾಗಿ ನಾನು ಅಚ್ಚ ಖಾರದ ಪುಡಿನ ಇದ್ರ ಒಳಗಡೆ ಇವಾಗ ಸೇರಿಸ್ತೀನಿ ನೋಡಿ. ಈ ರೀತಿ ಸೇರಿಸ್ಬಿಟ್ಟು ಹಿಟ್ಟು ಒಳಗಡೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ನಾವು ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ಯಾಕಂದರೆ ನಾವು ನಾದುವಾಗ ಖಾರ ಪರ್ತು ಉಪ್ಪು ಪರ್ತಾದರೆ ಅದೇನು ಚೆನ್ನಾಗಿರತ್ತೆ ಹೇಳಿ. ಹಾಗಾಗಿ ಮೇಲೆ ನಾನು ಅರಿಶಿನ ಹಿಟ್ಟನ್ನು ಕೂಡ ಹಾಕಿದ್ದೀನಿ ನೋಡಿ, ಕಲರ್ಗೆ ಒಂಚೂರು ಇದು ಆಗತ್ತಂತ ಹೇಳಿಬಿಟ್ಟು ತೊಗೊಂಡ್ಬಿಟ್ಟು ಈ ರೀತಿ ನಾನು ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಿರ್ಬೋದು. ಇವಾಗ ಇದಕ್ಕೆ ನಾನು ನೀರನ್ನು ಹಾಕೋತೀನಿ. ಎಷ್ಟು ಬೇಕು ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕಿ ಈ ರೀತಿ ಚೆನ್ನಾಗಿ ನಾದ್ಕೊಳ್ಳಿ. ಯಾಕಂದರೆ ನಾವು ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ಇದೇನು ಹಾಕಿದ್ದೀವಿ ನೋಡಿ, ಅದರದ್ದು ಮಿಶ್ರಣ ಏನಿದೆ ಅದು ಬೇಗನೆ ಅದರೊಳಗಡೆ ಇದು ಆಗಲ್ಲ ನೋಡಿ, ಅಂದರೆ ಕೂಡ್ಕೊಳ್ಳಲ್ಲ. ಹಾಗಾಗಿ ನಾವು ಈ ರೀತಿ ಕಲಿಸ್ಬೇಕಾಗತ್ತೆ. ಸೊ ಇವಾಗ ನೋಡಿ ರೆಡಿಯಾಗಿದೆ. ಕಲಿಸ್ಬಿಟ್ಟು ಇದು ರೆಡಿಯಾಗಿ ನಾನು ಒಂದು ಮೂವತ್ತು ನಿಮಿಷ ಹಾಗೆ ಬಿಟ್ಟಿದ್ದೆ ಇದನ್ನು. ಸೊ ಹದ ಬರೋವರೆಗೂ ಒಂಚೂರು ಬಿಡಬೇಕು, ಒಂದು ಹದಿನೈದು ನಿಮಿಷ ಆದರೂ ಸಾಕು. ಯಾಕಂದರೆ ನಾನು ಲೇಟ್ ಆಯಿತು ಒಂಚೂರು, ಅಂದರೆ ನಮ್ಮ ಮಕ್ಕಳೆಲ್ಲ ಹೊರಗಡೆ ಹೋಗಿದ್ವು. ಹಾಗಾಗಿ ಅಂದರೆ ನಮ್ಮ ಅಕ್ಕನ ಮಕ್ಕಳು ಅವೆಲ್ಲ ಅವು ಒಗೆಯೋಕೆ ಅಂತ ಹೋಗಿದ್ದರು. ಅವ್ರು ಬರೋವರೆಗೂ ನಾನು ಇಟ್ಟಿದ್ದೆ, ಅವರು ಕೂಡ ಸಹಾಯ ಆಗುತ್ತೆ ಅಂತ ಹೇಳ್ಬಿಟ್ಟು. ಈ ರೀತಿ ಸಣ್ಣ ಸಣ್ಣ ಉಳ್ಳೆ, ಆದಷ್ಟು ಸಣ್ಣ ಉಳ್ಳೆನೇ ಮಾಡ್ಕೊಳ್ಳಿ. ಯಾಕಂದರೆ ಅದು ರೌಂಡಲ್ಲಿ ಒಂಚೂರು ಈ ರೀತಿ ಬಿಟ್ಟರೆ ಪರವಾಗಿಲ್ಲ, ಈ ರೀತಿ ಬಿಟ್ಟರೂ ಪರವಾಗಿಲ್ಲ. ಯಾಕಂದರೆ ಆ ಎಣ್ಣೆ ಒಳಗಡೆ ಕರಿದಾಗ ಏನಾಗುತ್ತೆ, ಅದು ರೌಂಡ್ ಶೇಪಲ್ಲೇ ಕಾಣುತ್ತೆ ನೋಡಿ. ಆದಷ್ಟು ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ನಿಮ್ಮ ಕೈಯಿಂದ ಅಷ್ಟು ಲಟ್ಟಿಸಿ ಅಂತ ಹೇಳ್ತೀನಿ, ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತೆಳ್ಳಗಾದಷ್ಟು ತುಂಬಾ ಕ್ರಂಚಿನೆಸ್ ಬಂದುಬಿಡುತ್ತೆ ಮತ್ತು ತುಂಬ ಚೆನ್ನಾಗಿ ಹತ್ತತ್ತೆ ನೋಡಿ ಇದು. ಸೊ ಈ ರೀತಿ ಲಟ್ಟಿಸ್ತಾ ಇದ್ದೀವಿ. ಅವರು ಬಂದರು, ಯಾಕಂದರೆ ಒಬ್ಬಳಿಗೆ ಏನು ಆಗಲ್ಲ, ಇದು ಹಿಟ್ಟು ಜಾಸ್ತಿ ಆಯ್ತಲ್ಲ, ಹಾಗಾಗಿ ನಾನು ಮುಂದೆ ಏನೋ ಒಂದು ಇದು ಇಟ್ಟಿದ್ದೀನಿ ನೋಡಿ ಬುಟ್ಟಿ, ಅದರಿಂದ ಒಂದು ಬುಟ್ಟಿ ಆಗಿತ್ತು ನೋಡಿ. ಸೊ ಅದು ವೀಡಿಯೋ ಮಿಸ್ ಆಗಿದೆ. ಇವಾಗ ನಾನು ಕರಿತಾ ಇದ್ದೀನಿ ನೋಡಿ ಈ ರೀತಿ. ತುಂಬ ಸುಲಭವಾಗಿ ಮಾಡೋದು, ಮತ್ತು ಮಾಡ್ಕೊಂಡ್ಬಿಟ್ಟು ಮಕ್ಕಳಿಗೆಲ್ಲ ಕೊಡಿ, ನೀವು ತಿನ್ನಿ. ಅಂದರೆ ಇದು ದಸರಾ ಹಬ್ಬಕ್ಕೆ ವಿಶೇಷ ತಿಂಡಿನೇ ಅನ್ಬೋದು ಇದನ್ನು. ಸೊ ಯಾರೆಲ್ಲ ನನ್ನ ಚಾನಲ್ನ ಇವಾಗ ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಇವಾಗ ಇಲ್ಲಿ ನೋಡಿ ಎಲ್ಲನೂ ಲಟ್ಸಿದ್ದಾರೆ ಇಬ್ಬರು ಸೇರಿಬಿಟ್ಟು. ಅದನ್ನು ನಾನು ಕರಿಬೇಕು. ಇವಾಗ ನಾನು ನಾಲ್ಕೈದು ಕರೆದ್ಬಿಟ್ಟು ದೇವರಿಗೆ ಅಂತ ತೆಗೆದಿಡ್ತೀನಿ. ಸೊ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಇಷ್ಟೇ ವಿಡಿಯೋ, ಅಲ್ಲಿವರೆಗೂ thank you so much video ನೋಡೋದಕ್ಕೆ. Bye bye friends.